को लेकर कह गया क्योंकि बड़ी संख्या में तादाद रहने की वजह तो से और हमारा एक बैकबोन वोटर्स है उनको जोड़ना इसके लिए हमारे बहुत ही इंटेलेक्चुअल पर्सनलिटी श्रीनिवास रेसर सर को हमने तालुका क्रिश्चियन <स्ट्रेंगे> मोर्चा का अध्यक्ष बना दिया श्रीनिवास रे जी तालुका अध्यक्ष क्रिश्चियन मोर्चा बस कल हल खेड़े में हर चर्च से इनका जुड़ाव है नेटवर्क है और हर बार जो इनका कार्यक्रम हर खेड़गांव का में होता रहता है तो हम आशा करते हैं संगठन में इसी तरह मजबूती दे रावण कनपुरे उनको एस पी मोर्चा का सेक्रेटरी बनाया गया है मैं श्रावण कनपुरी को विनती करता हूं कि उनको ये जो जिम्मेदारी दिया है तालुका एस मोर्चा सेक्रेटरी बोल हम उसके साथ यूथ अफरोज नूरी। यूथ वाइस प्रेसिडेंट में अच्छी पकड़ा है बात कर सकते हैं और मीडिया में भी काम कर चुके हैं ऐसे अफरोज लूरी को हमने यूथ वाइस प्रेसिडेंट बोल के डिक्लेयर कर रहे हैं हम आशा करते हैं यूथ को जोड़ने का आप काम करेंगे यूथ सिटी सेक्रेटरी बोलती घोषित कर रहे हैं हम आशा करते हैं जैसे आपके माता जी आप हमारी पार्टी से आप भी आगे आगे चलकर वो जो है लेके नाइकवाड़े तो ना इनको बिन्दू करता हूं उसके साथ अध्यक्ष हमारे संजू जी वो भी आगे आए और एससी मोर्चा तालुका को हम आशा करते है ये जिम्मेदारी जिम्मेदारी सुबह साहब के नेतृत्व में शिविर पाशा जी के आदेश के हो रहा है आप हम आशा करते हैं कि इसको आप न्याय देने का काम करेंगे माइनॉरिटी सेक्रेटरी बोल घोषित कर रहे हैं मैं विरोध बोल क्यों उनके बॉडी में काम करने के लिए अच्छे तरीके काम करे ऐसा उम्मीद करता हूँ बस आपको नियुक्त किया है ग्रेजुएट उसके लिए उनके तरफ से उनके जो बड़े भाई जबर भाई है उनको विनती करता हूँ आए और उनका एक प्रमाण पत्र लेकर आने वाले समय में जो ग्रेजुएट लोग हैं मेरे वसुकल सिटी में उनको जोड़ने का काम करें और इस मुख्य प्रावधान में जुड़ाने का काम करेंगे संजू

ಡಾಕ್ಟರ್ ಬಾಬಾ ಸಾಹೇಬರು ಸಂವಿಧಾನ ಶಿಲ್ಪಿ ಭಾಗತಗತ್ನ ಬಾಬಾ ಸಾಹೇಬರ ಒಂದು ಮೂವತ್ತು ಮೂರನೇ ಜಯಂತಿ ಶುಭಾಶಯಗಳನ್ನು ಹೇಳುತ್ತಾ ನನಗೆ ಭಾಳ ಸಂತೋಷ ಆಗ್ತದ ಇವತ್ತಿನ ದಿವಸ ನಮ್ಮ ಪಕ್ಷ ಸಂಘಟನೆ ಶ್ರೀಮಾನ್ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಂಥ ಎಚ್ ಡಿ ದೇವೇಗೌಡ ಸಾಹೇಬರು ವಯಸ್ಸು ತೊಂಬತ್ತೊಂದು ಕೆಲಸ ಇಪ್ಪತ್ತೊಂದು ಈ ರೀತಿ ಹೋಗಿ ಇಡೀ ರಾಜ್ಯ ದೇಶದಲ್ಲಿ ಜಾತ್ಯತಿ ಜನತ ಹಾಗೂ ಭಾರತೀಯ ಜನತಾ ಪಾರ್ಟಿ ಪ್ರಚಾರೂ ಕೂಡ ಇದ್ದಾಗ ಸಂಘಟನೆದಾಗೂ ಕೂಡ ಒಳ್ಳೆಯ ರೀತಿಯಿಂದ ಸಪೋರ್ಟ್ ಮಾಡ್ತಾಯಿದ್ದಾಗ ರಾಜ್ಯಾಧ್ಯಕ್ಷರಾಗಿದ್ದಂಥ ಶ್ರೀಮಾನ್ ಎಚ್ ಡಿ ಕುಮಾರಸ್ವಾಮೀಜಿಯವರೆಗೂ ಕೂಡ ಭಾರತೀಯ ಜನತಾ ಪಾರ್ಟಿ ಜನತಾದಲ್ಲಿ ಸೆಕ್ಯುಲರ್ ಸಂಘಟನೆಗೋಸ್ಕರ ಪಕ್ಷಕ್ಕೋಸ್ಕರ ಹಾಗೂ ಈ ಬರ್ತಕ್ಕಂಥ ಏನು ಚುನಾವಣೆ ಇದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆ ಎಲ್ಲ ಅಭ್ಯರ್ಥಿ ಕರ್ನಾಟಕ ರಾಜ್ಯದ ಅಭ್ಯರ್ಥಿ ಪರ ಜಾತ್ಯ ಜನತರ ಸಂಪೂರ್ಣ ಬೆಂಬಲ ಕೂಡ ನೀಡ್ತಾ ಇದೆ ಬಸವ ಕಲ್ಯಾಣಿ ಭಾಗದಲ್ಲಿ ಕೂಡ ಜಾತ್ಯತಿ ಜನತಾದಳ ತಮಗೆಲ್ಲ ಗೊತ್ತಿರಲಿ ಏಳು ಸಲ ಬಸವ ಕಲ್ಯಾಣದಿಂದ ಸೆಕ್ಯುಲರ್ ಪಾರ್ಟಿ ಎಮ್ ಎಲ್ ಎ ಆಗ್ಯಾಗ ಅಂದಾಗ ಅದು ಬಸವ ಕಲ್ಯಾಣ ಜನತಾದಲ್ಲಿರೋದು ನಿಮ್ದೆಲ್ಲ ಕಾಗೆ ಗೊತ್ತಿರಬೇಕು ಗೊತ್ತಿಗಬೇಕು ಅದೇ ರೀತಿ ನಮ್ಮ ಅಧ್ಯಕ್ಷರಾಗಿರುವಂಥ ಶಬ್ಯರ್ ಪಾಶೆಗಾಗಲಿ ಆಕಾಶ್ ಖಂಡಾಳೆ ಡಾಕ್ಟರ್ ಜಿಯಾ ಪಾಶೋಗಾಗಲಿ ಫೇಗೋಸೋಗಾಗಲಿ ಹಾಗೂ ಇಲ್ಲೆಲ್ಲ ಸೇರಿದಂಥ ಯುವಕರು ನಾನು ಒಂದು ಮನವಿ ಮಾಡ್ತೀನಿ ಜಾತ್ಯತಿ ಜನತಾದಳ ಎರಡು ಸಲ ಮೂರನೇದಾಗೂ ಕೂಡ ನಾ ಹೋಗಿ ಯಾವ ರೀತಿ ಮೊದಲು ಜನತಾದಳಿತ್ತು ಎಕ್ಸ್ಟ್ರಾ ನಾವು ಹೋಗಿ ಒಳ್ಳೆಯದ್ ಜನತಳ ಕಟ್ಟಿ ಎಮ್ ಎಲ್ ಎರಡು ಸಲವೂ ಕೂಡ ನಮಗೆ ಜನ ಎಮ್ ಎಲ್ ಎ ಮಾಡಿದಾಗ ನಾವು ಪಾರ್ಟಿ ಅದ್ಲಿ ಬದ್ಲಿ ಮಾಡಿಲ್ಲ ಅವಾಗೂ ಕೂಡ ಏನೋ ಒಂದು ಸಮಯ ಬಸವ ಕಲ್ಯಾಣದಾಗ ಅಧಿಕ ಕೊಟ್ಟಿಲ್ಲ ಅಂತ ಅವಾಗ ಇಪ್ಪತ್ತು ತಿಂಗಳು ಟೈಮಿಗೋಸ್ಕರ ಟೂ ತೌಸಂಡ್ ಏಟ್ದಾಗ ನನಗೆ ಹಿನ್ನೆಲೆ ಆಯಿತು ಹದಿಮೂರ್ದಾಗು ಕೂಡ ಜನ ಆಶೀರ್ವಾದ ಮಾಡಿ ಕಳಿಸ್ದು ಬಸವ ಕಲ್ಯಾಣ ವಿಚಾರದಾಗ ಎಲ್ಲೇ ನೋಡಿದಾಗ ಎರಡು ಪಕ್ಷ ಭಾರತೀಯ ಜನತಾ ಪಾರ್ಟಿ ಜನತಾದಳ ಕಡೆ ನಮ್ಮದು ಏನು ಅಭ್ಯರ್ಥಿ ಇದ್ದಾಗ ಶ್ರೀಮಾನ್ ಭಗವಂತ್ ಖುಬಾಜಿ ಅವ್ರು ಅವ್ರದ್ದು ಕೂಡ ಒಳ್ಳೇಗೈತಿದೀನಿ ಬಸವ ಕಲ್ಯಾಣ್ ತಾಲೂಕದಾಗಾಗಾಗಲಿ ಇಡೀ ಲೋಕಸಭಾ ಚುನಾವಣೆ ಈ ಕ್ಷೇತ್ರದಾಗ ಒಳ್ಳೆಗೈತಿದ್ದೀನಿ ಅವ್ರಿಗೆ ಬೆಂಬಲ ಸಿಗ್ತಾ ಇದೆ ನಾನು ಒಂದು ಕೈ ಜೋಡಿಸಿ ಮನವಿ ಮಾಡ್ತೀನಿ ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ಕಾಗ ಈ ಭಾಗದಾಗ ಏನು ಹಳ್ಳಿ ಹಳ್ಳಿದಾಗ ಯಾಕೆ ಗ್ರಾಮ ಪಂಚಾಯತಿ ದಾಗ ಸೋತಾಗ ಯಾಕ ಗ್ರಾಮ ಪಂಚಾಯತಿ ದಾಗ ಗೆದ್ದಾಗ ಯಾಕ ತಾಲೂಕಾ ಪಂಚಾಯತಿ ದಾಗ ಸೋತಾಗ ಯಾಕ ಜಾತಿ ಜನತಾದಳ ಪಕ್ಷಕ್ಕ ನಮ್ಗಿಂತ ಮುಂಚೆ ಹಿಡಿದು ಶ್ರೀಮಾನ್ ದೇವೇಗೌಡ ಸಾಹೇಬಗ್ ಜೊತೆಲಿ ಯಾಗ ಇದ್ದಾಗ ಅವಾಗಾಗ್ಲಿ ನಮ್ಮ ಮೆಹಾಜುದ್ದೀನ್ ಪಟೇಲ್ ಸಾಹೇಬ ಜೊತೆಲಿ ಇದ್ದಾಗಾಗ್ಲಿ ಶ್ರೀಮಾನ್ ಬಂಡೆಪ್ಪ ಕಾಶೆಂಪುರ ಸಾಹೇಬ್ ಜೊತೆಲಿ ಇದ್ದೋಗಾಗ್ಲಿ ಈ ಭಾಗಕ್ಕ ಯಾಗ ಜನತಾದಳ ಕೆಲಸ ಮಾಡ್ಯಾಗ ಎಲ್ಲೋಗ ಸಂಘಟನೆದಾಗ ತಗೊಂಬ ಕೆಲಸ ನಾವು ಮಾಡ್ತೇವೆ ಇಲ್ಲೇನು ಪಾರ್ಟಿ ಯೂನಿಟ್ ದಾಗ ನಾವೇನು ಪೋಸ್ಟ್ಗಳು ಜಾತಿ ಜನತಾದಳ ಕಡೆಯಿಂದ ಜವಾಬ್ದಾರಿ ಕೊಡ್ತಾ ಇದ್ದೇವೆ ಪಕ್ಷ ಸಂಘಟನೆಗ ಪಕ್ಷ ಸಂಘಟನೆ ಜೊತೆಯಲ್ಲಿ ಜನಗ ಅಭಿವೃದ್ಧಿ ಜನರ ಸಮಸ್ಯೆ ನ್ಯಾಯಕ್ಕಾಗಿ ಹೋಗಾಟ ಮಾಡೋಂಥ ವಿಚಾರ ಯಾವ ರೀತಿ ಬಾಬಾ ಸಾಹೇಬ ಹೇಳಿದಾಗ ಶಿಕ್ಷಣ ಸಂಘಟನೆ ಹೋಗಾಟ ಈಗ ನಮ್ದು ಈ ಭಾಗದಾಗ ಯಾಗ ಐತಿ ಆಗ್ಯದಂದಾಗ ಕಾನೂನ್ ಕಿತಾಬ್ ಮೇ ಕಿತಾಬ್ ಅಲ್ಮಗಿ ಮೇ ಅಂದಾಗ ಏನು ಇಲ್ಲಿ ಈ ಭಾಗದಾಗ ನಮಗೆ ಏನು ಹಕ್ಕು ಸಿಗಬೇಕು ಅವೆಲ್ಲ ಮುಚ್ಚಿ ಮುಚ್ಚಿ ಆ ಕಲ್ಯಾಣ ಕರ್ನಾಟಕ ಭಾಗದಾಗ ಒಳ್ಳೆಯ ಐತಿ ಎಂದು ನಮ್ಗೆ ಈ ಭಾಗದಾಗ ಏನು ಸಿಗಬೇಕಾಗಿತ್ತು ತ್ರೀ ಸೆವೆಂಟಿ ಒನ್ ಜೇದಾಗ ಎಲ್ಲ ಸಿಗೋಲ್ಲ ಅಲ್ಲಿ ನಾವು ಪಕ್ಷದಾಗೆಲ್ಲ ಮುಕ್ ಮುಖಂಡರು ಒಂದು ಟೀಮ್ ಡಿಸೈಡ್ ಮಾಡಿ ಕಾಲೇಜ್ಗಳದಾಗ ಅನ್ಯ ಆಗಲಿ ಸ್ಕೂಲ್ದಾಗ ಅನ್ಯ ಆಗಲಿ ಅಭಿವೃದ್ಧಿ ಕೆಲಸದಾಗ ಅನ್ಯಾಯ ಆಗಲಿ ಯಾವುದೇ ಈ ಭಾಗಕ್ಕೆ ಕಲ್ಯಾಣ ಕರ್ನಾಟಕ ಭಾಗಕ್ಕಾಗಲಿ ನಮ್ಮ ಬಸವ ಕಲ್ಯಾಣದಾಗ ಯಾವುದೇ ಅನ್ಯಾಯ ಇದ್ದಾಗ ಅಲ್ಲಿ ಹೋಗಾಟ ಮಾಡೋ ಸಲಕ್ಕ ನಿಮಗೆ ಪಕ್ಷ ಸಂಘಟನೆ ಜೊತೆಲಿ ನ್ಯಾಯಕ್ಕೋಸ್ಕರ ಕೆಲಸ ಮಾಡೋಕ್ಕಿದ್ದು ಇವು ನೀಡಿದಾಗ ಜವಾಬ್ದಾರಿ ಕೊಡ್ತಾ ಇದ್ದೇವೆ ಕ್ರಿಶ್ಚಿಯನ್ ಸಮಾಜ ಆಗಲಿ ಎಲ್ಲ ಸಮಾಜದಾಗ ಎಸ್ ಸಿ ಎಸ್ ಟಿದಾಗಾಗಾಗಾಗಾಗಾಗಾಗಾಗಾಗಾಗಾಗಲಿ ಮರಾಠ ಆಗಲಿ ನಿಮಗೆಲ್ಲ ಗೊತ್ತಿರಬೇಕು ಬಸವ ಕಲ್ಯಾಣದಾಗ ಎಷ್ಟು ಮಂದಿ ಲೀಡರ್ ಆಗ್ಯಾಗ ನೈಂಟಿ ಪರ್ಸೆಂಟ್ ಲೀಡರ್ ಎಲ್ಲ ಮೇಡ್ ಇನ್ ಜನತಾದಲ್ಲಿ ಎಲ್ಲಗೂ ಎಷ್ಟು ಮಂದಿ ಹೋಗ್ಯಾಗ ಏನಿಲ್ಲ ಮೂಳೆ ಸೈಬರ್ ಭೀ ಮೇಡನ್ ಜನತಾದಲ್ಲಿ ಯಾಗ ನೈನ್ಟೀನ್ ನೈನ್ಟಿ ನೈನ್ದಾಗ ಅವ್ರು ಗೆದ್ದಾಗ ಅಂದಾಗ ಎಮ್ ಎಲ್ ಎ ಆಗ್ಲಾಕ ಒಂದೇ ಭಾಗ ಅಣ್ಯಾಗ ಖುಲಸ ಎಮ್ ಜಿ ಮೂಳೆ ಹೋಗಿ ನೈನ್ಟೀನ್ ನೈನ್ಟೀನ್ದಾಗ ಅವಾಗೇ ಆಗಿದಾಗ ಬುಸಾಗೆ ಹೋಗಿ ಅಧ್ಯಕ್ಷ ಮಾಡಿದೆವು ಸಾಕಷ್ಟು ಆನಂದ ಪಾಟೀಲ್ ಹೋಗು ಒಬ್ಬಗೆ ಜಿಲ್ಲಾ ಪಂಚಾಯತ್ ಇನ್ ಮೆಂಬರ್ ಗೆದ್ದವು ಆ ಮರಾಠ ಸಮಾಜದಾಗು ಕೂಡ ಕೊಡುಗೆ ಕೊಟ್ಟಿದಾಗ ಸಾಕಷ್ಟು ಮರಾಠ ಸಮಾಜದಾಗ ಒಂದು ಮಾತು ಹೇಳಕ್ ಬಯಸ್ತೀನಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಾಗ ಇದ್ದಾಗೂ ಕೂಡ ಅವರು ಬಸವ ಕಲ್ಯಾಣಕ್ಕೆ ಒಂದು ಶಿವ ಸೃಷ್ಟಿ ಅಂತ ಮೂಳೆ ಸಹ ಕನಸಿತ್ತು ಒಳ್ಳೆ ರೀತಿಯಿಂದ ಶಿವ ಸೃಷ್ಟಿಸ್ಲೇಕ ಮಾಡ್ಬೇಕಂದ್ ಮರಾಠ ಸಮಾಜ ಕಡಿನ ಹತ್ತು ಕೋಟಿ ರೂಪಾಯಿ ಬಿಡುಗಡೆನೂ ಕೂಡ ಆಗಿದಿತ್ತು ಜಗನೂ ಕೊಟ್ಟಿದಾಗ ಅವ್ ಹತ್ತು ಕೋಟಿ ರೂಪಾಯಿ ಈ ಸರ್ಕಾರದಾಗ ರೊಕ್ಕ ವಾಪಸ್ ಮರಾಠ ಸಮಾಜದಾಗೂ ಕೂಡ ದುಡ್ಡು ವಾಪಸ್ ಕೊಟ್ಟಿದಾಗ ಇಂಥವ್ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ದಾಗ ಅವಾಗ ಏನೇ ಕೆಲಸ ಇದ್ದವು ಕೂಡ ನಾವು ಜಾಯಿಂಟ್ ಇದ್ದೆವು ಬಿ ಜೆ ಪಿದಾಗ ಇದ್ದೆವು ಜನತಾದಲ್ಲಿ ಸೆಕ್ಯುಲರ್ ಜಾಯಿಂಟ್ ಅದ ಜಾಯಿಂಟ್ ಅದ ಕರೆಕ್ಟ್ ಅದ ಹಕ್ಕಿಗೋಸ್ಕರ ನಾವು ಯಾವುದೇ ಇಲ್ಲಿನ ಎಮ್ ಎಲ್ ಕೂಡ ಕೆಲಸ ಮಾಡ್ತಾ ಇದ್ದಾಗ ಅವಾಗ ಹೋಗಿದ್ದಾಗ ಓಕೆ ನಮ್ಗೆ ಕೆಲಸ ಆಗಿಲ್ಲ ಅಂದಾಗ ಅವಾಗ ಭೀ ಬಿಡೋದಿಲ್ಲ ನಮ್ಮ ಹಕ್ಕದ ನಮ್ಮ ಬಿ ಜೆ ಪಿದಾಗ ಕೇಳೋಂಥ ಹಕ್ಕದ ಇಲ್ಲ ಪಾರ್ಟಿದಪ್ಪ ಇದ್ದಾಗ ಅವಾಗ ಭೀ ನಮಗೆ ತಪ್ಪ ದಾಗಿ ತೋರಿಸ್ಲತ್ತಾಗ ತಪ್ಪು ಕೆಲಸ ಮಾಡತ್ತ ನಾವು ಹಿಡಿಬೇಕು ನ್ಯಾಯಕ್ಕಾಗಿ ಕೇಳ ಇದು ಪ್ರಜಾಪ್ರಭುತ್ವದಾಗ ಹಾಕಿ ಕೊಟ್ಟಿದಂತ ಡಾಕ್ಟರ್ ಬಾಬಾ ಸಾಹೇಬಗೆ ಯಾಗ ಮಾರ್ಗದರ್ಶನ ಮಾಡಿದಾಗ ರೈತರ ರೈತ ದೇವೇಗೌಡ ಸಾಹೇಬ್ ಇನ್ ಕನಸದ ಮತ್ತ ಇಲ್ಲೆಲ್ಲ ಎಲ್ಲ ಲೀಡರ್ಗಳಿಗೆ ಕಾಂಗ್ರೆಸ್ದಾಗಲಿ ಬಿ ಜೆ ಪಿದಾಗ ಆಗಲಿ ಮೊದ್ಲಿಂದ ಹಿಡಿದು ಲೀಡರ್ಗಳಿಗೆ ಬೆಳಿ ಕೊಟ್ಟಿಲ್ಲ ಈಗ ಇದು ಒಂದು ನಮ್ಮ ಜನತಾದಲ್ದಾಗ ಒಂದು ಅವಕಾಶ ಅದ ನೀವು ಲೀಡರ್ಸ್ ಹಳ್ಳಿ ಹಳ್ಳಿದಾಗ ಯಾಕೆ ಬರ್ತೀರಿ ಒಳ್ಳೆ ರೀತಿಯಿಂದ ನಾವು ಸಪೋರ್ಟ್ ಮಾಡಾಕ ಇಲ್ಲಿ ಜನತಾದಲ್ದಾಗ ತಯ್ಯಾಗಿದ್ದೆವು ಮಾರ್ಗದರ್ಶನ ಮಾಡ್ತೇವೆ ನಿಮ್ ವಿಚಾರಗಳು ಕೇಳ್ತೇವೆ ಸಾಧ್ಯ ಆಗಿರೋ ಇಬ್ಬರು ಜಾಯಿಂಟ್ ಆಗಿ ಒಂದು ಕೈದಿಂದ ತಾಳಿ ಬಾಕ್ಸ್ಲಿಕ್ಕೆ ಬರ್ತದೇನೋ ಇಲ್ಲ ಇಬ್ಬರ ಕಡಿಂದ ಮಾಡಿದಾಗ ನಿಮ್ಮ ಸಮಸ್ಯೆ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ನಮ್ಮ ಸಮಸ್ಯೆ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಇಬ್ಬರದ ಅಂಡರ್ಸ್ಟ್ಯಾಂಡ್ ಮಾಡಿ ಗವರ್ನಿಂದ ಏನು ಬರಂತ ಸ್ಕೀಮ್ಗಳವ ಗೌರ್ನ ಮೆಡ್ದಿಂದ ಅಭಿವ್ಯದಿ ಆಗ್ಬೇಕು ಒಂದು ತ್ರೀ ಸೆವೆಂಟಿ ಒನ್ ಜಿ ಒಂದು ಒಳ್ಳೆ ಗತ್ತದಿಂದ ಹೋಗಿ ಟೈಮಿನ ಮ್ಯಾಗ ಸರ್ಟಿಫಿಕೇಟ್ ಸಿಕ್ತು ಅಂದಾಗ ಹೋಗಿ ನೌಕರಿ ಸಿಗ್ತದ